Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಅವುಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಅಂತಲೇ ನಮಗೆ ರಹಸ್ಯ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ಅತ್ಯದ್ಭುತವಾದ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚ ಇಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿದೆ. ಆದರೆ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ತುಂಬ ಜನ ನಮಗೆ ಮನೆಯಲ್ಲಿ ಯಾಕೋ ಸಮಸ್ಯೆಗಳಿದೆ, ಆದರೆ ನಂಬಿಕೆಯಿಂದ ಮಾಡಿಕೊಂಡಾಗ ಈ ಪರಿಹಾರ ತುಂಬಾ ರಿಸಲ್ಟ್ ಕೊಡುವಂಥ ಪರಿಹಾರ ಇದಾಗಿದೆ. ಮನೆಯಲ್ಲಿ ತುಂಬ ಕಷ್ಟಗಳಿದೆ, ಪದೇ ಪದೇ ಒಂದರ ಮೇಲೆ ಒಂದು ಅಂತಂದ್ಬಿಟ್ಟು ಸಮಸ್ಯೆಗಳು ಬರ್ತಾನೆ ಇರೋದ್ರಿಂದ ಒಂದು ತೀರಿಸ್ಕೊಳ್ಳೋಣ ಅಂತ ಹೇಳಿದ್ರೆ ಇನ್ನು 10 ಸಮಸ್ಯೆಗಳು ಅನ್ನೋದು ಬಂದಿರುತ್ತೆ. ಯಾವುದರ ಕಡೆ ನಾವು ಗಮನ ಕೊಡಬೇಕೋ ಗೊತ್ತಾಗ್ತಾ ಇಲ್ಲ ನಮಗೆ ಅನ್ನುವ ಸಂದರ್ಭದಲ್ಲೇ ಮಾಡಿಕೊಳ್ಳುವಂಥ ಈ ಪರಿಹಾರಗಳು. ಮುಖ್ಯವಾಗಿ ನಾವು ಎಲ್ಲರ ಹತ್ರ ಕೂಡ ನಮ್ಮ ಖುಷಿಯನ್ನು ಹೇಳ್ಕೊಂಡು ಬಿಡ್ತೀವಿ ಸ್ನೇಹಿತರೆ. ನಾವು ಇದು ತಗೊಂಡಿದ್ದೀವಿ, ಈ ರೀತಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂತ. ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದಾಗ ಅದನ್ನು ಹೇಳ್ಕೊಳ್ಬಾರ್ದು, ರಹಸ್ಯವಾಗಿ ಇಟ್ಕೊಂಡಿರಬೇಕು. ಯಾಕಂದರೆ ಅದು ಕಡೆಯ ಪಕ್ಷ ಯಾವ ಥರ ತಿರುಗಿಬಿಡುತ್ತೆ ಅಂದರೆ, ನಾವು ತುಂಬ ಸಂತೋಷದಿಂದ ನಮ್ಮವರೇ ಅಂತ ಹೇಳ್ಕೊಂಡು ಬಿಡ್ತೀವಿ. ಆದರೆ ಏನಾಗುತ್ತೆ ಅಂದರೆ ಅದು ದೃಷ್ಟಿದೋಷಗಳಿಂದ ಮತ್ತೆ ಸಮಸ್ಯೆಗಳು ಅದೇ ರೀತಿಯೇ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನೂ ಇವರು ಇಷ್ಟು ಚೆನ್ನಾಗಾಗ್ತಾರ, ಚೆನ್ನಾಗಿ ಬರುತ್ತಾ ಇವ್ರಿಗೆ ಅನ್ನುವಂಥ ಅಸೂಯೆ ಜಾಸ್ತಿ ಇರುತ್ತೆ ಜನರ ಹತ್ರ. ಅದಕ್ಕೋಸ್ಕರ ಹೇಳ್ಕೊಳ್ದೇನೆ ನಾವು ಬಂದಿರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಅತ್ಯದ್ಭುತವಾದ ಒಂದು ಪರಿಹಾರ ಇದೆ. ಸುಖ ಸುಮ್ಮನೆ ನಾವು ಆದಾಯ ನಮ್ಮ ಮನೆಯಲ್ಲಿ ಜಾಸ್ತಿನೇ ಆಗ್ತಾ ಇಲ್ಲ, ಯಾಕೋ ದುಡಿಯುವಂಥ ಮನಸ್ಸೇ ಸರಿಯಾಗಿಲ್ಲ. ಮನೆಯಲ್ಲಿ ಯಾರು ದುಡೀತಾ ಇರ್ತಾರೆ ನೋಡಿ, ಅವ್ರಿಗೆ ಕೆಲಸಕ್ಕೆ 3 ದಿನ ಹೋಗ್ತಾರೆ, 3 ದಿನ ಮನೆಯಲ್ಲಿ ಇದ್ಬಿಡ್ತಾರೆ, ಈ ರೀತಿ ಕೂಡ ಇರುತ್ತೆ. ಅಥವಾ ಕೆಲಸನೇ ಸಿಗದೆ ತುಂಬ ಅಲ್ದಾಡ್ತಾ ಇರ್ತಾರೆ ಕೆಲಸಕ್ಕೋಸ್ಕರ. ಅಂತಹವ್ರು ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ರಹಸ್ಯ ಶಾಸ್ತ್ರಗಳಲ್ಲಿ ಮುಖ್ಯವಾಗಿ ಸಾಸುವೆಗೆ ತುಂಬ ಪ್ರಾಧಾನ್ಯವಾಗಿ ಶಕ್ತಿ ಅನ್ನೋದಿದೆ ಅನ್ನೋದು ಉಲ್ಲೇಖ ಇದೆ. ಯಾಕಂದರೆ ನಮಗೆ ದೃಷ್ಟಿದೋಷಗಳು ಮುಖ್ಯವಾಗಿ ಯಾವುದರ ಕಡೆಯಿಂದ ಬರುತ್ತೆ ಅಂದರೆ ಜನರ ಅಂದರೆ ನರದೃಷ್ಟಿ, ಕಣ್ಣು ಸರಿ ಇರೋದಿಲ್ಲ. ಸಾಕಷ್ಟು ಜನ ನೀವು ಅಬ್ಸರ್ವ್ ಮಾಡಬಹುದು. ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿ ಆಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಸಾಕು, ಹೊಸ ಬಟ್ಟೆ ಹಾಕ್ಕೊಂಡಿದ್ದೀವಿ, ಖುಷಿಯಾಗಿದ್ದೀವಿ ಈ ರೀತಿ ಅಂತ ಸುಮ್ಮನೆ ಹೇಳ್ಕೊಂಡ್ಬಿಟ್ರೆ ಸಾಕು. ಅಥವಾ ಅವರೇ ನೋಡಿದ್ರೂ ಕೂಡ ನಮಗಿಂತ ಚೆನ್ನಾಗಾಗ್ತಾ ಇದ್ದಾರೆ ಅನ್ನುವಂಥ ಅಸೂಯೆ ಉಟ್ಕೊಳ್ಳುತ್ತೆ. ಅಂತಹ ಸಮಯಗಳಲ್ಲಿ ನಮಗಾಗುವಂಥ ಏರಿಳಿತಗಳು ಯಾವ ಥರ ಇರುತ್ತೆ ಅಂದರೆ, ನಾವು ಯಶಸ್ಸಿನ ದಾರಿ ಅಂದರೆ ಯಶಸ್ಸಿನ ಮೆಟ್ಟಿಲು ಹತ್ಕೊಂಡು ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಕೆಳಗಡೆ ಬಿದ್ದೋಗ್ಬಿಡ್ತೀವಿ. ಅಂದುಕೊಂಡಿರುವ ಕೆಲಸಗಳು ಯಾವುದು ಸರಿಯಾಗಿ ರಿಸಲ್ಟನ್ನು ಕೊಡೋದಿಲ್ಲ, ಸಕ್ಸಸ್ಸೇ ಬರೋದಿಲ್ಲ, ಪದೇ ಪದೇ ಸೋಲು ಆಗ್ತಾನೇ ಇರುತ್ತೆ. ಅಂತಹ ಸಮಯಗಳಲ್ಲಿ ಮುಖ್ಯವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಸಿವೆ ಅನ್ನುವಂಥದ್ದು ಬರೀ ನಾವು ಒಗ್ಗರಣೆ ಮಾಡ್ಕೊಳ್ತೀವಿ ಇದಕ್ಕೆ ಅಂತ ಹೇಳ್ಕೊಳ್ತೀವಿ, ಆದರೆ ಇದು ಯಾವಾಗಲೂ ನರದೃಷ್ಟಿಯನ್ನು ತೆಗೆದು ಹೊರಗಡೆ ಬಿಸಾಕಿ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಸಾಸಿವೆಗಿದೆ. ಅದಕ್ಕೋಸ್ಕರ ನೀವು ಸ್ವಲ್ಪನೇ ಸಾಸಿವೆಯನ್ನು ತಗೊಳ್ಳಿ. ಏನು ನಮಗೆ ಇದಕ್ಕೆ ಈ ಪರಿಹಾರಕ್ಕೆ ಜಾಸ್ತಿ ಬೇಕಾಗಿಲ್ಲ. ರಾತ್ರಿ ಮಾಡಿಕೊಳ್ಳುವಂಥ ಪರಿಹಾರಗಳು ಇದೆಲ್ಲವೂ ಕೂಡ ಸ್ನೇಹಿತರೆ ತುಂಬಾ ಸರಳವಾಗಿರುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಎರಡು ವಿಧಾನದಲ್ಲಿದೆ ಸಾಸಿವೆ ಬಂದು, ಬಿಳಿ ಸಾಸಿವೆ ಹಾಗೂ ಕಪ್ಪು ಸಾಸಿವೆ. ಸಾಕಷ್ಟು ಜನ ತಮ್ಮದೇ ಸೈಟು ಖಾಲಿ ಜಾಗ ಇರುತ್ತೆ, ಅದನ್ನು ಕಟ್ಟೋದಕ್ಕಾಗ್ತಾ ಇರೋದಿಲ್ಲ. ಅಂದರೆ ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಆಗ್ತಾನೆ ಇರೋದಿಲ್ಲ. ಅಂತಹವ್ರು ಎಲ್ಲರೂ ಕೂಡ ಮೊದಲು ನೀವು ಬಿಳಿ ಸಾಸಿವೆಯನ್ನು ತಗೊಂಡೋಗಿದ್ದೆ ನಿಮ್ಮ ಸೈಟು ನಿಮ್ಮ ಹೆಸರಲ್ಲಿ ಎಷ್ಟಿರುತ್ತೋ ಅಷ್ಟು ಆ ಖಾಲಿ ಸೈಟ್ಗೆಲ್ಲ ಇದನ್ನು ಪೂರ್ತಿಯಾಗಿ ಚೆಲ್ಲಿಬಿಟ್ಟು ಬನ್ನಿ. ಅದರಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಎಳ್ಕೊಂಡು ಬಿಸಾಕುತ್ತೆ. ಇನ್ನು ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಕಿರಿಕಿರಿ, ಆರೋಗ್ಯ ಸಮಸ್ಯೆಗಳು, ಕೆಲಸಕ್ಕೆ ಹೋಗುವಂಥ ಇಂಟ್ರೆಸ್ಟ್ ಇರೋದಿಲ್ಲ. ಅಂತಹವರು ಮುಖ್ಯವಾಗಿ ಒಂದು ಕಾಗದ ತಗೊಂಡು ಅದರಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಕಲ್ಲುಪ್ಪನ್ನು ಒಂದು ಇಡಿಯಷ್ಟು ಇದ್ರ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಹಳದಿಯನ್ನು ಹಾಕಬೇಕು. ಈ ಮೂರು ವಸ್ತುಗಳನ್ನು ನೀವು ಫೋಲ್ಡ್ ಮಾಡಿದ್ದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮಗಿರುವಂಥ ಸಮಸ್ಯೆಗಳನ್ನು ಒಂದೊಂದೇ ಹೇಳ್ಕೊಂಡು ತದನಂತರ ಇದನ್ನು clock wise anti clock wise ಏಳು ಏಳು ಸಾರಿ ನಿಮ್ಮ ತಲೆ ಸುತ್ತು ಸುತ್ತಕೊಂಡು ಇದನ್ನೆಲ್ಲ ಹೊರ್ಗಡೆ ಮಾಡ್ಕೊಳ್ಳಿ. ಮನೆಯ ಹೊರ್ಗಡೆ ನಿಮಗೇನಾದರೂ ಟೆರೇಸ್ ಇದ್ದರೆ ಅದ್ರ ಮೇಲೆ ಮಾಡಿಕೊಂಡ್ರೂ ಆಗುತ್ತೆ. ಮತ್ತು ಇದನ್ನು ಸುಟ್ಟುಬಿಡಿ. ಕಲ್ಲುಪ್ಪು ಹಾಕಿರ್ತೀವಿ, ಅದು ಚಿಟಪಟ ಅನ್ನುತ್ತೆ, ಸ್ವಲ್ಪ ನಿಧಾನಕ್ಕೆ ಹ್ಯಾಂಡ್ಲ್ ಮಾಡ್ಕೊಳ್ಳಿ. ಈ ಥರ ಮಾಡಿ ಅದನ್ನು ಬಿಸಾಕ್ಬಿಡಿ ಅಷ್ಟೇ. ನೋಡಿ ನಿಮಗೆ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಮತ್ತೊಂದು ಪರಿಹಾರ ತುಂಬ ಸಿಂಪಲ್ಲಾಗಿರುವಂಥದ್ದು. ಒಂದು ಗಾಜಿನ ಲೋಟ ತಗೊಳ್ಳಿ, ಚೆನ್ನಾಗಿರುವಂಥ ನೀರನ್ನು ಅದರಲ್ಲಿ ಹಾಕಬೇಕು. ತುಂಬಕ್ಕೂ ತುಂಬಿಸೋದಕ್ಕೆ ಹೋಗಬೇಡಿ. ಅದರಲ್ಲಿ ಸ್ವಲ್ಪ ಸಾಸಿವೆಯನ್ನು ಹಾಕಿ ಅರಿಶಿಣವನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಬೇಕು. ಇಷ್ಟನ್ನು ನೀವು ಹಾಕಿದ್ದೆ ನಿಮ್ಮ ಮನೆಯೆಲ್ಲ ಓಡಾಡಿಸಿ ಕೈಯಲ್ಲಿಟ್ಕೊಂಡು ನಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳು ಬಗೆಹರಿಬೇಕು, ಕಿರಿಕಿರಿ ಆಗ್ತಾಯಿದೆ, ಜಗಳ ಆಗ್ತಾಯಿದೆ, ಸಮಸ್ಯೆಗಳು ತುಂಬ ಇದೆ ಅನ್ನುವಂಥವರು ಅದನ್ನು ಹೇಳಿಕೊಂಡು ತದನಂತರ ಇದನ್ನು ನೀವು ನೀಟಾಗಿ ನಿಮ್ಮ ಮನೆಯಲ್ಲಿ ಈ ಯಾವ ಕಡೆ ಜಾಗ ನೀಟಾಗಿರುತ್ತೋ ಆ ಕಡೆ ಇದನ್ನು ಇಡಬೇಕು. ಎಲ್ಲಂದರೆ ಅಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ಇದೇ ಜಾಗದಲ್ಲಿ ಇಡಬೇಕು ಅನ್ನೋದು ಕೂಡ ಇಲ್ಲ. ನೆನ್ಪಿಟ್ಕೊಂಡಿದ್ದೆ ಒಂದು ಕಡೆ ಇಟ್ಬಿಟ್ಟು ರಾತ್ರಿ ಪೂರ್ತಿ ಇದನ್ನು ಇಟ್ಬಿಡಬೇಕು. ಆ ರಾತ್ರಿ ಪೂರ್ತಿ ಅದರಲ್ಲಿ ಹಾಕಿರುವಂಥ ವಸ್ತುಗಳು ಎಲ್ಲವೂ ಕೂಡ ನಿಮಗೆ ಕ್ರಮೇಣವಾಗಿ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಒಂದೊಂದೇ ತಾನಾಗೆ ಎಳ್ಕೊಳ್ಳುತ್ತೆ. ಅದರಲ್ಲಿ ಹಾಕಿರುವಂಥ ಲೋಟದಲ್ಲಿ ಹಾಕಿರುವಂಥ ಕಲ್ಲುಪ್ಪು, ಸಾಸಿವೆ, ಅರಿಶಿಣ, ಮುಖ್ಯವಾಗಿ ಗಾಜನ್ನು ತಗೊಳ್ಬೇಕು. ಗಾಜಿನದ್ದು ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಗಾಜಿನ ಲೋಟಕ್ಕಿದೆ. ಅದಕ್ಕೆ ಇಷ್ಟು ವಸ್ತುಗಳನ್ನು ಹಾಕಿ ನೀವು ರಾತ್ರಿ ಇಡೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲವೂ ಹೋಗುತ್ತೆ. ಇನ್ನು ಮುಖ್ಯವಾಗಿ ನಿಮ್ಮ ನಂಬಿಕೆ ಅನ್ನುವಂಥದ್ದು ಕೂಡ ಇದರಲ್ಲಿ ತುಂಬಾ ಪಾತ್ರ ವಹಿಸುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಮಾರನೇ ದಿನ ಇದನ್ನು ನೀವು ಎದ್ದ ಕೂಡಲೇ ತಗೊಂಡೋಗಿದ್ದೆ ಹೊರ್ಗಡೆ ಚರಂಡಿಗೆ ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಮನೆ ಒಳಗಡೆ ಬಂದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.